ಮೊದಲು ಅಕ್ಕ ಎಲ್ಲಿದ್ದಾಳೆ ಅಂತ ಹೇಳು. ಹೇಳಿದ್ರೆ ಸರಿ.
ದೇವಸ್ಥಾನದಲ್ಲೇ ಇರ್ಬೇಕಿತ್ತಲ್ಲ, ನನ್ನೇ ಕೇಳ್ತಾ ಇದೀಯಾ?
ಲೇ ಇಡಿಯಟ್,
ಕೋಪ ಮಾಡ್ಕೋಬೇಡ ಬಾಮೈದ, ಕೂಲ್. ನಿಮ್ಮಕ್ಕ ನನ್ನ ಹತ್ರನೇ ಇದ್ದಾಳೆ, ಈಗೇನು? ಹಾ,
ಲೇ ನೋಡು, ಮರ್ಯಾದೆಯಿಂದ ಅವಳು ಎಲ್ಲಿದ್ದಾಳೆ ಅಂತ ಹೇಳು. ಇಲ್ಲ ಅಂದ್ರೆ ನಾನು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ.
ನೀನೇನ್ ಬೇಕಾದರೂ ಮಾಡ್ಕೊ. ಮುಂಜಾಗ್ರತೆಯಾಗಿ ಅವಳನ್ನ ಭದ್ರವಾಗಿ ನನ್ನ ಜೊತೆನೇ ಇಟ್ಕೊಂಡಿದ್ದೀನಿ. ಆದರೆ ಅವಳು ಎಲ್ಲಿದ್ದಾಳೆ ಅಂತ ಮಾತ್ರ ನಿಂಗೆ ಹೇಳೋದಿಲ್ಲ.
ಲೇಯ್, ನನ್ನ ತಾಳ್ಮೆನ ಪರೀಕ್ಷೆ ಮಾಡಬೇಡ. ನಮ್ಮ ಅಕ್ಕನ ಬಗ್ಗೆ ಈಗ್ಲೇ ಹೇಳ್ದೆ ಇದ್ರೆ ನಿನ್ನ ಹುಡ್ಕೊಂಡು ಬಂದು ಸಾಯಿಸ್ತೀನಿ.
ದಡ್ಡ ವಿಕ್ಕಿ, ನನ್ನ ಸಾಯಿಸ್ಬೇಕು ಅನ್ನೋ ಯೋಚನೆ ನಿನಗೆ ಕನ್ಸಲ್ಲೂ ಬರಬಾರ್ದು. ಬಂದ ಮರುಕ್ಷಣನೇ ಇಲ್ಲಿ ನನ್ನ ಕೈಯಲ್ಲಿ ನಿಮ್ಮಕ್ಕ ಸಾಯ್ತಾಳೆ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.